ಮಾಡಿ ಎಲ್ರು. ನಿನ್ನೆಯಿಂದ ಮತ್ತೆ ಕೋಲ್ಡ್ ಆಗಿದೆ, ಏನ್ ಮಾಡೋದು
ಪಾಪ.
ಅಣ್ಣ? ನನ್ ಕೈಲಿ ಆಯ್ತಾ ಇಲ್ಲ. ಹೋಗೋಣ ಬನ್ನಿ. ಬರೀ ಗಾಡಿ ಜೊತೆನೆ ಮಾತಾಡ್ತಾ ಇದ್ದೆ ನಾನು. ಈ ಇಂಡಿಪೆಂಡೆಂಟ್ ಆಗಿ ಬೆಳೆದು ಎಕ್ಸ್ಪೆಕ್ಟೇಷನ್ ಅನ್ನೋದು ಹೇಳಕ್ಕಿಂತ ಮುಂಚೆನೆ ಕೊಟ್ರೆ ಒಂದ್ ಶೋಲ್ಡರ್ ಮೇಲೆ ಹಂಗೆ ಮಲ್ಕೊಂಡು ಹಂಗೆ ಹೋಗೋದು. ಹೋಗೋವಾಗ ನಮ್ಮ ಅಪ್ಪ ಏನಾರ ಕೊಡ್ಸಿದ್ರೆ ತಿನ್ಕೊಂಡು ಹೋಗ್ ಮಲ್ಕೊಂಡ್ರೆ ಎಂತ ಸುಖ ನಿದ್ರೆ ಬರುತ್ತೆ ದೇವ್ರೆ ಅಂತ ಅನ್ಕೊಂತಿದ್ದೆ. ಹಿಂಗೆಲ್ಲ ಮಾಡಿರ್ತಾನೆ ದೇವ್ರು, ನಮಗ್ ಮಾತ್ರ ಯಾಕೆ ಹಿಂಗೆ? ಗಂಡನ್ ಮನೆಗ್ ಹೋದ್ರುನು ಮನಸ್ಸು ಇಲ್ಲೇ ಇರ್ತದೆ.
ತಾಯಿ ಮನೆ ಅಂದ್ರೇನೆ ಒಂಥರ ಕಣಮ್ಮ. ಹೆಣ್ಮಕ್ಳಾಗಿ ಯಾಕೆ ನಿಮ್ಗೆ 50 ಪೈಸಾ ಮೂಲ್ಯ ಒನ್ ಅವರ್ಗೆ.
ಯಾಕೆ ಹುಟ್ತೀವಿ? ಅದ್ ಸಖತ್ತಾಗಿತ್ತಲ್ಲ.
ಓ ಹೌದು.
ಆಚೆ ಬಂದಿದ ತಕ್ಷಣ ನನ್ಗೆ ಆಕ್ಚುಲಿ ಕೋಲ್ಡ್ ಕಡಿಮೆ ಆಗ್ಬಿಡ್ತು. ಟೆನ್ಷನ್ ಆಗ್ತೈತೆ ದುಡ್ಡಿಂದಾನೇ ಎಲ್ಲ. Hi, hello, welcome back to Promou Vlogs.
ಕೊನೆಯ ಭೇಟಿ ಅಂತ ನಾನು ಅಂದುಕೊಂಡಿದ್ದೆ, ಪುನಃ ಪುನಃ ಭೇಟಿಯಾಗಿದ್ದೆ.
ನಿನ್ನೆಯಿಂದ ಮತ್ತೆ ಕೋಲ್ಡ್ ಆಗಿದೆ. ಅಲ್ಲಿ ಎದುರುಗಡೆ ಮನೆ ಪಾಪುಗೆ ಸೈಕಲ್ ತಕೊಟ್ಟಿದ್ದಾರೆ. ಸೊ ಸರ್ಗೂ ಸೈಕಲ್ ಬೇಕಂತೆ. ಇನ್ನ 2 ವರ್ಷನೂ ಕಂಪ್ಲೀಟ್ ಆಗಿಲ್ಲ, ಈಗಲೇ ಡಿಮ್ಯಾಂಡ್ ಇಡ್ತಾರೆ ಮಕ್ಕಳು. ಕೂತಿದ್ದಾನೆ ಫುಲ್ ತೀಟೆ, ಬೆಳಗ್ಗೆಯಿಂದ ಅಳು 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 ಅಳು. ಬ್ರ್ಯಾಂಡ್ ಶೂಟ್ ಮಾಡ್ತಾ ಇದೀವಿ. ನಂಗೆ ಸಿಕ್ಕಾಪಟ್ಟೆ ಆಗ್ತಾ ಇಲ್ಲ, ಗೊತ್ತಾಗ್ತಾ ಇದೆಯಾ ನನ್ನ ಮುಖ ನೋಡಿ. ಶೂಟ್ ಮಾಡ್ತಾ ಇದೀವಿ, ಆಗ್ತಾ ಇಲ್ಲ ಅವರು. ಏನಕ್ಕೆ ಈ ಥರ ಪದೇ ಪದೇ ಕೋಲ್ಡ್ ಆಗ್ತಾ ಇದೆ? ನಿಮ್ಗೆ ಯಾರಿಗಾರ ಗೊತ್ತಿದ್ರೆ ಕಮೆಂಟ್ ಮಾಡಿ ಹೇಳಿ. ಇದು ಒಂದು ಸಿಂಪ್ಟಮ್ಸ್ ಅಂತೆ ಪ್ರೆಗ್ನೆನ್ಸಿದು. ಇದು ಯಾವ ಸೀಮೆ ಸಿಂಪ್ಟಮು? ತಲೆ ಎಲ್ಲ ನೋವ್ತೈತೆ ಫುಲ್ಲು. ಕೊನೆಗೆ ಆ ನೋವು ಕೆಳಗಡೆ ಹೋಗಿದ್ದಾನೆ.
ಬಟ್ ಲೆಜೆಂಡ್ಸ್ಗಳಿಗೆ ಯಾವಾಗಲೂ ಬ್ಯಾಕಪ್ ಇರುತ್ತೆ.
ಅಯ್ಯೋ ಗೊತ್ತಿಲ್ಲ ಅವ್ನಿಗೆ ಏನಾಗ್ತಾ ಇದೆಯೋ, ಏನಕ್ಕೆ ಹಂಗೆ ಮಾಡ್ತಾ ಇದ್ದಾನೋ. ಇದು ನೋಡಿ ಸ್ಕ್ರಿಪ್ಟ್ ಇಟ್ಕೊಂಡು ಶೂಟ್ ಮಾಡೋದು. ಸ್ಕ್ರಿಪ್ಟ್ ಬರೆದು ಕಳಿಸಿ ಅಪ್ರೂವಲ್ ಆಗಿ ಅದು ಮತ್ತೆ ವಾಪಸ್ ಬಂದು ಅದನ್ನು ಮತ್ತೆ.
ಓಕೆ ನೋಡಿ, ನಾ ಪಾಪ ಹಂಗೆ ಮಾತಾಡದೆ ಇರು, ಅದು ಫೋಕಸ್ ಆಗ್ತಾ ಇಲ್ಲ ಅದಕ್ಕೆ. ಬಟ್ ಲೆಜೆಂಡ್ಸ್ಗಳಿಗೆ ಯಾವಾಗಲೂ ಬ್ಯಾಕಪ್ ಇರುತ್ತೆ. ಫೋಕಸ್ ಆಗ್ಬಿಡು ಆಗ್ಬಿಡು.
ಏನು ಮಾಡೋದು ಹೇಳಿ ನೀವೇ ಏನಾದರೂ. ಇದೂ ಮಾಡೋಕೆ ವ್ಲಾಗು ಮಾಡೋಕ್ಕಾಗ್ತಾ ಇಲ್ಲ ಗೊತ್ತಾ?
ಓಕೆ ನೋಡಿ. ಹೌದು, 10% ನಿಯಾಸಿನ್ ಪಾಪ. ಓಕೆ.
ರೀಲ್ಸ್ ಬೇರೆ ಹೇಳ್ಕೊಡು ನಂಗದು.
ಎಸ್, ಹೌದು, 10% niacinamide rice water.
Okay.
ಬೇರೆಯವ್ರಿಗೆ ರೇಗ್ಸೋವಾಗ.
ಓಕೆ, ಹೌದು, 10% niacinamide rice. Okay.
ಹಂಗೆಲ್ಲ ಅನ್ಕೊಂಡ್ರೆ ಬರುತ್ತಾ?
ಒಂದು smile, percent niacinamide rice water. ಹೌದು, 10% niacinamide rice water. Okay. ಹಾಂ, ರೆಡಿ, ರೋಲಾ?
ಹಾಂ.
ಪ್ಲಮ್ ಸಿರಮ್. ಕೆಲವೊಂದು ಸತಿ ಹುಡುಗಿಯಿಂದ ಮಾತ್ರ ಪಿಂಪಲ್ ಬರಲ್ಲ, ಇನ್ಯಾದ್ರಿಂದ ಹೇಳ್ಬೇಕು, ಬೇಗ ಹೇಳ್ಕೊಡೋದು. ಬೇರೆ ಬೇರೆ ಬೇಗ.
They are from your own face ಹೇಳಿ.
ಕನ್ನಡ ಏನಾಯ್ತು?
They are from your own face.
ನೀವು ಕ್ಯಾಮ್ರಾ ಬಿಡ್ರೆ ಗೊತ್ತಾಯ್ತು ನನಗೆ.
They are from your own face.
They from your own face. ಪಾಪ, ಹುಡುಗಿಯಿಂದ ಮಾತ್ರ ಬರಲ್ಲ. They from your own face. They from your own face. ಅದು ಅರ್ಥ ಮಾಡ್ಕೊಂಡ್ರೆ ಗ್ರೌಂಡ್ಸ್ ಹಚ್ಕೊಂಡು ಹೋಗ್ಬೇಕು.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ.
ಕಾಫಿ ಕೈಯಲ್ಲಿ ಹಿಡಿದು ಸ್ಲೀಪರ್ ಹೋಗುತ್ತೆ. ನೀನು ಬಂದು ಎಲ್ಲದ ಮೇಲೆ ಮಾತಾಡು ಮಾತಾಡು. ಅರ್ಥ ಆಗಿಲ್ಲ.
ಅರ್ಥ ಆಯ್ತು. ಫಸ್ಟು ಚೆಲ್ಬಿಟ್ಟಿದ್ದೆ, ಚೆಲ್ಲಿದಾಗ ಮಾತಾಡು.
ಚಲ್ದ ಮಾತಾಡು ಅಂತ.
ಸರಿ, ಇಲ್ಲೇ ಕುತ್ಕೊಂಡು ಮಾಡೋಣವಾ? ಇಲ್ಲಿ ಮಾಡೇ ಇಲ್ಲ ರೀಲ್ಸು, ವೆರಿ ರೇರ್. ಸಂಜೆ ಆಗ್ಬಿಟ್ಟಿದೆ, ಆದರೂ ನನ್ನ ಕೈಲಿ ವಿಡಿಯೋ ಮಾಡೋಕ್ಕಾಗಿಲ್ಲ, ಯಾಕಂದರೆ ನಂಗೆ ಹುಷಾರಿಲ್ಲ. ಈಗ ಆನವ್ನ ನಮ್ಮಮ್ಮ ಬಂದು ಕರ್ಕೊಂಡು ಹೋದರು. ಸೊ ಈಗ ನಾನು ಹೊರಡ್ತಿದ್ದೀನಿ. ಸಮಯ ಬಂದು 7:15, 7:15 ಸಂಜೆ. ಈಗ ಗಾಡೀಲಿ ನಿಧಾನಕ್ಕೆ ನಾನು ಹೊರಡ್ತೀನಿ. ಪ್ರತೀಕ್ ಅವ್ರಿಗೂ ಪಾಪ ಹುಷಾರಿಲ್ಲ.
ಸೊ ಅವ್ರದ್ದು ಫೋರ್ಸ್ ನೋಡಿ. ಯಾರೋ ಯಾರೋ ಗೀಚಿ ಹೋದ. ಆನವ್ನ ಬಿಟ್ಟು ಮಲಗಕ್ಕಾಗಲ್ಲ, ಅವನು ನನ್ನ ಬಿಟ್ಟು ಮಲಗಲ್ಲ. ಸೊ ಅದಕ್ಕೆ ಅಲ್ಲಿಗೋಗಿ ಬೆಳಗ್ಗೆ ಮತ್ತೆ ಸಿಗ್ತೀನಿ. ಇವಾಗ ಅಲ್ಲಿಗೆ ಹೋಗೋಣ ಬನ್ನಿ. ಅಮ್ಮ ಹೋಗ್ತೀಯಮ್ಮ, ಹೋಗ್ತೀಯಮ್ಮ ಅಂತ. ಬೇಗ ಬರ್ತಲ್ಲಮ್ಮ ಅಮ್ಮನ. Bye Ishma. I love you, I love you. ಹೋಗೋಣ ಬನ್ನಿ. ಬಾಯ್, ಹುಷಾರು. ಹೇಳಿದೆಲ್ಲ ನೆನಪಿದ್ಯಾ? ಅದೆಲ್ಲ ಮಾಡಿ. ಏಯ್, ಇದು ಹಾಕೊಳ್ಳಿ, ಬಾಗ್ಲು ಹಾಕೊಳ್ಳಿ. ನಾವು ವಯಸ್ಸಲ್ಲಿ ಚಿಕ್ಕವರಾಗಿರಬಹುದು, ಅಮ್ಮ ಆಗಿ ನಮಗೆ ಗೊತ್ತಿರಲ್ಲ. ಸೊ ಅಮ್ಮ ಆಗ್ತಿದ್ದಂಗೆ ಅದು ಆಟೋಮೆಟಿಕ್ಕಾಗಿ ಕೇರ್, ಲವ್, ಮಗು ಮೇಲೆ ಅದೊಂದು ರೆಸ್ಪಾನ್ಸಿಬಿಲಿಟಿ ಹೇಗೆ ಬಿಲ್ಡ್ ಆಗಿಬಿಡುತ್ತೆ, ಹಾಗೆ ವೈಫ್ ಆದಾಗಲೂ ಕೂಡ ಅದು ಒಂದು ಗಂಡನ ಮೇಲೆ ಆಟೋಮೆಟಿಕ್ಕಾಗಿ ಒಂದು ಕೇರ್ ಆಗಿರ್ಬೋದು, ಇದೆಲ್ಲ ಅದಾಗದೇ ಬರುತ್ತೆ. ಹೆಂಡ್ತಿರ್ದು ಏಜ್ ಡಿಫ್ರೆನ್ಸ್ ಇರುತ್ತೆ, ಅಥವಾ ಹೆಂಡತಿ ಹೇಳೋದು ಏನು ರಿಯಾಲಿಟಿ ಬೇಸ್ಡ್ ಆಗಿರಲ್ಲ. ಎಷ್ಟೊಂದು ಸಲ ನೋಡಿ ಅಲ್ಲಿಗೆ ಅಲ್ಲಿಗೆ ಬಂದು ನಿಂತಿರ್ತೀರ. ಸೊ ನಾನು ಏನು ಹೇಳಕ್ಕೆ ಹೊರಟೆ ಅಂತಂದರೆ, ಇದು ನನ್ನ ಫ್ಯಾಮಿಲಿಗೆ ಈ ಒಂದು ಸಿಚುಯೇಷನಲ್ಲಿ ಇದು ಮಾಡಿದ್ರೆ ಕರೆಕ್ಟು ಸರಿ ಅನ್ನೋದು ಅದು ಆಟೋಮೆಟಿಕ್ಕಾಗಿ ವರ್ಕ್ ಆಗ್ತಾ ಇರುತ್ತೆ ಆ ಬ್ರೈನ್. ಗಾಡಿ ಅಂದರೆ ನನ್ನ ಪ್ರಾಣ. ಇದಕ್ಕಿಂತ ಮುಂಚೆ ಸೇಮ್ ಗಾಡಿ ವೈಟ್ ಕಲರ್ ಇತ್ತು. ಎಷ್ಟು ಎಮೋಷನ್ಸ್ ಅಂದ್ರೆ ಬರೀ ಗಾಡಿ ಜೊತೆನೆ ಮಾತಾಡ್ತಾ ಇದ್ದೆ ನಾನು. ಅಲ್ಲ, ಒಂದ್ ದಿನಾನೂ ನನಗೆ ಕೈ ಕೊಟ್ಟಿಲ್ಲ. ಹುಚ್ಚತನ ಅನ್ನಿಸ್ಬೋದು, ಬಟ್ ನಿಜ ನಾನು ಅದನ್ನ ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ. ಕ್ಲಾಸಸ್ ತಗೊಳ್ಳೋವಾಗ, ಜಿಮ್ಗೆ ಹೋಗಿ ಕ್ಲಾಸಸ್ ತಗೊಳ್ಳೋವಾಗ ನಾನು ಒಬ್ಳೇ ಟ್ರಾವೆಲ್ ಮಾಡಬೇಕು. ಅಲ್ಲಿಂದ ಕೆಲವೊಂದ್ಸಲ ಮೆಟ್ಲು ಇಳಿಯೋಕ್ಕೂ ಆಗ್ತಿರ್ಲಿಲ್ಲ, ಅಷ್ಟು ಟಯರ್ಡ್ ಆಗ್ಬಿಟ್ಟಿರ್ತಿದ್ದೆ. ಅವಾಗ ಅನ್ಕೊಂತಿದ್ದೆ, ಇವಾಗ ಏನಾದ್ರೂ ನಮ್ಮ ಅಪ್ಪ ಬಂದು ನನ್ನ ಕರ್ಕೊಂಡು ಹೋದ್ರೆ ಎಷ್ಟು ಚೆನ್ನಾಗಿರುತ್ತಲ್ವಾ. ನಮ್ಮ ಅಪ್ಪ ಹೋಗೋವಾಗ ನಮ್ಮ ಅಪ್ಪ ಏನಾರ ಕೊಡ್ಸಿದ್ರೆ ತಿನ್ಕೊಂಡು ಹೋಗಿ ಮಲ್ಕೊಂಡ್ರೆ ಎಂತ ಸುಖ ನಿದ್ರೆ ಬರುತ್ತೆ ದೇವ್ರೆ. ಸೊ ಆದ್ರೆ ಪ್ರೀತಿ ಮಾಡಿ, ದಯವಿಟ್ಟು ಯಾರಿಗೂ ಹರ್ಟ್ ಮಾಡಬೇಡಿ. ಹರ್ಟ್ ಮಾಡೋದ್ರಿಂದ ಯಾರಿಗೂ ಏನೂ ಇದುವರೆಗೂ ಸಿಕ್ಕಿಲ್ಲ ಅಂಡ್ ಸಿಗೋದೂ ಇಲ್ಲ.
ಸೊ ಈಗ ಅಮ್ಮ ಮನೆಗೆ ಬಂದೆ. ಹೆಂಗೆ ಒಂಥರ ವಿಭಿನ್ನ ಅನ್ಸೋದೇನಂದ್ರೆ, ನಂದೇ ಮನೆ, ಎಷ್ಟು ಕಂಫರ್ಟಬಲ್ ಆಗಿ ಬೆಳ್ದಿರ್ತೀವಿ, ನಿಜ ಹರ್ಟ್ ಆಗುತ್ತೆ. ನಮ್ಮ ಮನೆಗೆ ನಾವೇ ಗೆಸ್ಟ್. ಅಯ್ಯೋ, ಇಲ್ಲಿರಕ್ಕಾಗದೆ ನಾವು ವಾಪಸ್ ಓಡೋಗ್ಬಿಡ್ತೀವಿ ಗಂಡನ ಮನೆಗೆ. ಎಷ್ಟು ಒಂಥರ ವಿಚಿತ್ರ ಅನ್ಸುತ್ತೆ ಅಂದ್ರೆ, ಹಿಂಗೆಲ್ಲ ಮಾಡಿರ್ತಾನೆ ದೇವರು, ನಮಗ್ ಮಾತ್ರ ಯಾಕೆ ಹಿಂಗೆ? ಆಮೇಲೆ ನಮ್ಮ ಮನೆಗೆ ನಾವು ಹೋಗೋಣ ಅಂತ ಅನ್ಸ್ಬಿಡುತ್ತೆ. ಎಲ್ಲ ಚೇಂಜ್ ಆಗ್ತಾನೆ ಇರುತ್ತೆ, ಎಲ್ಲ ಚೇಂಜಸ್ಗೂ ಅಡ್ಜಸ್ಟ್ ಆಯ್ತಾ ಇರಬೇಕು. ಟನ್ ಟಡಾಯ್. ಯಾರದು? ಅಮ್ಮ, ಅಮ್ಮ ಬಂದಿದ್ದಾಳೆ ನೋಡಿಲ್ಲಿ. ಅಮ್ಮ ಬೇಡ ನಿಂಗೆ ಪ್ರಭಾ.
ಬಂತು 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 ಬಂತು.
ಎಲ್ಲ ಇನ್ನ ಇಲ್ಲೇ ಇದೆ.
ಅಲ್ಲೇ ಇರ್ತದೆ ಗಂಡನ ಮನೆಗೆ ಹೋದ್ರು.
ಗಂಡನ್ ಮನೆಗೆ ಹೋದ್ರುನು ಮನಸ್ಸು ಇಲ್ಲೇ ಇರ್ತದೆ.
ತಾಯಿ ಮನೆ ಅಂದ್ರೇನೆ ಒಂಥರ ಕಣಮ್ಮ. ಹೆಣ್ಮಕ್ಳಾಗಿ ಯಾಕೆ ಹುಡ್ತೀವೋ ಅದೇ ಫಸ್ಟ್ ಆಫ್ ಆಲ್ ಕೇಳ್ತೀನಿ, ಹೆಣ್ಮಕ್ಳಾಗಿ ಯಾಕೆ
ಯಾಕೆ ಹುಟ್ತೀವಿ?
ಅದಾದಮೇಲೆ ಎಷ್ಟೊಂದು ಸೀಕ್ವೆನ್ಸು ರೆಕಾರ್ಡೇ ಆಗಿಲ್ಲ. ಆನವ್ ನಮ್ಮಪ್ಪ ತಂದಿರೋ ತಿಂಡಿನ ತೊಗೊಂಡು ಬಂದು ಕೂತ್ಕೊತಾ ಇದ್ದಾನೆ. ಅದಾದಮೇಲೆ ಗೋಧಿ ದೋಸೆ ಮತ್ತು ಚಟ್ನಿ ಮಾಡಿದರು. ಆನವ್ಗೆ ಸೈಕಲ್ ತೊಗೊಂಬರೋಣ ಅಂತ ಈಗ ಹೋಗಿದ್ವಿ.
ನನ್ನ ಮೊಮ್ಮಗನ್ ತಕೊಡ್ಬೇಕು.
ಹಾ ಹಾ ನಮಗೆಲ್ಲ ತಕ್ಕೊಟ್ಟೆ ಇಲ್ಲ ನೀನು, ಮೊಮ್ಮಗಂಗ್ ಮಾತ್ರ ತಕ್ಕೊಡ್ಬೇಕನ್ಸುತ್ತ.
ಕಾಲ ಅವಾಗ ಹಂಗಿತ್ತಮ್ಮ. ಈ 2000 ರೂಪಾಯಿಗೆನೆ ಅವಾಗೆಲ್ಲ ಕಷ್ಟ ಇತ್ತು. ಈಗ ಮೊಮ್ಮಗುಗೆ ಆಸೆಗೆ ಆ 2000 ರೂಪಾಯಿ ಕಣ್ಕಣ.
ಬಿಡು ಮಮ್ಮಿ, ಆ ಸೈಕಲ್ ಸೈಕಲ್ ಅಂದ್ರೆ ಪ್ರಾಣ ನನಗೆ.
ನಮಗೆ 50 ಪೈಸಾ ಮೂಲ್ಯ ಒನ್ ಅವರ್ಗೆ.
ಅದ್ ಸಖತ್ತಾಗಿತ್ತಲ್ಲ ಅವಾಗ.
ಅಯ್ಯೋ, ಇದಕ್ಕಿಂತ ಒಂಚೂರು ದೊಡ್ಡದಷ್ಟೇನೆ ನೋಡಿ, ಇಷ್ಟೇ ಸೇಮ್.
ಈ ತರ.
ಅಮ್ಮ ಮಧ್ಯಾಹ್ನ ಎಲ್ಲ ಕೆಲಸ ಮಾಡಿ ನಮ್ಮ ಅಮ್ಮ ಮಲಗಿರ್ತಾ ಇದ್ರಲ್ಲ ಮಧ್ಯಾಹ್ನ ಹೊತ್ತು, ಆ ಟೈಮಲ್ಲಿ ಕದ್ದು ಹೋಗಿ 1 ರೂಪಾಯಿ 1 ರೂಪಾಯಿನ ಹೆಂಗೆ ಅರೇಂಜ್ ಮಾಡಿ ಮಡಿಕತ್ತಾ ಇದ್ದೆ ಅಂತ ಗೊತ್ತಿಲ್ಲ. ಕೊಟ್ಟುಬಿಟ್ಟು ನಾವು ಟೈಮ್ ನೋಡ್ಕೊಂಡು ಟೈಮ್ ಕರೆಕ್ಟ್ ಟೈಮ್ ಕರ್ಕೊಂಡು ಬಿಡಬೇಕು ಸೈಕಲ್ನ. ಬಿಟ್ಟಿಲ್ಲ ಅಂದರೆ ಎಕ್ಸ್ಟ್ರಾ ಮಾಡಿಬಿಡ್ತಾಯಿದ್ರು ಟೈಮ್. ಅಲ್ಲ, ಹಂಗೆ ಗಾಡಿ ಇದು ಅದು ಏನು ತುಳಿಯೋಕೆ ಬರ್ತಾ ಇರಲಿಲ್ಲ. ಹಿಂಗೆ ತೊಳ್ಕೊಂಡು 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 ಒಂದು ಕಾಲಲ್ಲಿ ಒಂದು ಕಾಲಲ್ಲಿ ಪೆಡಲ್ ಹೊಡ್ಕೊಂಡು ನೋಡೋದು. ಅಂಕಲ್ ಎಷ್ಟು ಟೈಮು ಅಂತ ಕೇಳೋದು. ಅಷ್ಟು ಟೈಮ್ ಹೇಳಿದಾಗ ತಿರ್ಗಿ ಇನ್ನು ಒನ್ ಅವರ್ ತಿರ್ಗಿ ತಿರ್ಗಾ ಓಡಿಸೋದು. ತಿರ್ಗಾ ಹೋಗಿ ಕರೆಕ್ಟ್ ಟೈಮ್ಗೆ ಹೋಗಿ ಬಿಟ್ಬಿಟ್ಟು ಬೇಜಾರು ಮಾಡ್ಕೊಂಡು ನಾವು ಸೈಕಲ್ ಹಿಂಗೆ ನೋಡ್ಕೊಂಡು ಬರ್ತಾ ಇದ್ದು. ಆ ಕಾಲ ಇತ್ತಂದರೆ ಸಖತ್ತಾಗಿತ್ತು ಅನ್ಸುತ್ತೆ ಇವಾಗ ಅದೆಲ್ಲ.
ಅದೇ ಒಂದೊಂದ್ ಸ್ಟೇಜ್. ಅವಾಗ ನಾವು ಬೇರೆಯವ್ರ ಸೈಕಲ್ ತಗೊಂಡು ಓಡಿಸೋ ಕಾಲ. ಈಗ ನೋಡು, 1.5 ವರ್ಷಕ್ಕೆ ಹೊಸ ಸೈಕಲ್.
ಬಾಡಿಗೆ ಕೊಡೋರು, ಬಾಡಿಗೆ.
ಬ್ಲ್ಯಾಕ್ ಕಲರ್ ಕೊಡಿ.
ಅದನ್ನ ಹಾಕ್ಸೋಣ ಅಂತ. ಏನೇನೇನೇನೇ ಅಪ್ಪ ದೇವ್ರೆ.
ಹಾ, ಹೌದು ಅಲ್ವಪ್ಪ? ಅವ್ರನ್ನ ಕೇಳು, ಅವ್ರದ್ದು ಹೇಗಿತ್ತು ಅಂತ.
ನೀವೆಲ್ಲ ಹೆಂಗ್ ಸೈಕಲ್ ಹೆಂಗ್ ಓಡಿಸ್ತಿದ್ರಿ? ಸೈಕಲ್ ಓಡಿಸಿದಿರೋ ಇಲ್ವಾ ಅವಾಗ ಹಂಗೆ?
ಇದ್ದಿದ್ದೇ ಸೈಕಲ್ಗಳು ಅವಾಗ. ಅವಾಗ ಒಂದು ಸೈಕಲ್ ತಗೊಂಡ್ರೆ ಕಷ್ಟ ಅಲ್ವೇನಪ್ಪ?
ಮರದ್ದು ಬರೋದಲ್ಲ, ಚನ್ನಪಟ್ಟಣದಲ್ಲಿ ಮಾರ್ಬರೋಲ್ಲ.
ಓ ಹೌದು.
ಅದೇ ನಾನು ಸೈಕಲ್ ತಗೊಂಡಿದ್ದಿನ, ಮಳೆ ಬರ್ತಾ ಇದೆ. ನಾನ್ ಸೈಕಲ್ ತಗೊಂಡಷ್ಟು ಖುಷಿ ಆಗ್ತಾ ಇದೆ. ಇಟ್ಕೊಳ್ಳಿ ಮಧು ಪ್ರಭಾ. ಫಸ್ಟ್ ಪ್ರೆಗ್ನೆನ್ಸಿಲಿ ಅಯ್ಯೋಯ್ಯೋ, ಈಗ ನೋಡು. ಸೈಕಲ್ನ ತಗೊಂಡು ಮನೆಗೆ ಹೋಗ್ತಾ ಇದೀವಿ. See all there, bye. ಆಚೆ ಬಂದಿದ ತಕ್ಷಣ ನನ್ಗೆ ಆ್ಯಕ್ಚುಲಿ ಕೋಲ್ಡೇ ಕಡಿಮೆ ಆಗ್ಬಿಡ್ತು. ನಮ್ಮಮ್ಮ ತಗೊಂಡೇ ಹೋಗ್ಬಿಟ್ರು ತೋರ್ಸಕ್ಕೆ ಮೊಮ್ಮಗಂಗೆ. ಮೇಲೆ ಎತ್ಕೊಂಡು ನಡಿಬೇಕೇನೋ ಅಮ್ಮ, ಅದ್ರಲ್ಲಿ ಆಗಲ್ಲ ಅನ್ಸುತ್ತೆ. ಅಲ್ಲೋಡಲ್ಲಿ ಬರೀ ಸಾಹಸಗಳೇ. ಆಗಲ್ವಾ? ನೋಡ್ದ ನೋಡ್ದ. ಮಕ್ಕಳಿಗೆ ಆ ಅರ್ಜಿ ಇರುತ್ತೆ ಗೊತ್ತಾ, ಸೈಕಲ್ ಬೇಕು, ಏನೋ ಬೇಕು ಅಂತ. ಅವಾಗ ಕೊಡಿಸ್ಬಿಡ್ಬೇಕು, ಮಜಾ ಇರುತ್ತೆ, ಅವ್ರು ಖುಷಿ ಪಡ್ತಾರೆ ಅವಾಗ. ಇಂತ ಕೇಳಿದೆಲ್ಲಾನು ಕೊಡಿಸ್ಬಾರ್ದು. ಬಟ್ ಈ ವಯಸ್ಸಲ್ಲಿ ಏನು ಗೊತ್ತಾಗತ್ತೆ? ಈ ವಯಸ್ಸಲ್ಲಿ ಕೇಳಬೇಕು, ಅವನು ಗೊತ್ತಿಲ್ಲ ಅದು ಬೇಕು ಅಂತ. ಅಲ್ಲಿದೆಯಲ್ಲ ಅದಲ್ಲ, ನಾನು ಆಟ ಆಡಬೇಕು ಅಂತ ನಾವು ಅರ್ಥ ಮಾಡ್ಕೋಬೇಕು. ನಮ್ಮಮ್ಮ ನಾನು 2X ಅಲ್ಲಿ ಇದ್ರೆ ನಮ್ಮಮ್ಮ 4X ಅಲ್ಲಿ. ಲೈಟ್ ಹಾಕು, ಲೈಟ್ ಹಾಕು. ಆನವ್ ಎಕ್ಸ್ ಹಾಂ ಹಾಂ ಹಾಂ. ಓ, ಆನವ್ ಎಕ್ಸ್ಪ್ರೆಷನ್ ನೋಡೋಕ್ಕೆ ನಿಜ ವೇಟಿಂಗ್ ನಾನು. ಆನವ್, ಇಲ್ಲಿ ನೋಡ್ ಬಾಯಿಲಿ. ಶಾಲಾಕು ಶಾಲಾಕು ನೀನು. ಹಾ, ಬಿಡು ಬಿಡು. ಆನವ್, ಇಲ್ಲಿ ಬಾಯಿಲಿ ಆನವ್.
ವಾವ್.
ಇಲ್ಲಿ.
ಚಿಟ್ಟಿ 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 ಚಿಟ್ಟಿ.
ವಾವ್! ಆನವ್, ಯಾರ್ದಿದೆ ಸೈಕಲ್? ವಾ ವಾ, ಪೂಜೆ ಮಾಡೋಣ ಸೈಕಲ್ಗೆ. ನಡಿ ನಡಿ, ಹೋಗೋಣ ಹೋಗೋಣ.
ಮಗನ.
ವಾವ್. ಅಮ್ಮ, ನಿಂದೆ ನಿಂದೆ ಅಮ್ಮ, ನಿಂದೆ ಅಮ್ಮ, ನಿಂದೆ ಅಮ್ಮ. ಈಗ ಸೈಕಲ್ ಪೂಜೆ. ಸ್ಕೂಬಾ ನಿಂಗೊತ್ತು ಇವನಿಗೆ ಅದಕ್ಕೆ.
ಅಯ್ಯೋ, ಪಪ್ಪಿ ಕೊಡ್ತಿದ್ಯಮ್ಮ.
ಅವನಿಗೆ ಏನೊಂದು ಸಿಕ್ಬಿಟ್ರೆ ಅವ್ನಿಗೆ ಎಕ್ಸೈಟ್ಮೆಂಟ್ ಹೆಂಗಿರುತ್ತೆ ಗೊತ್ತಾ?
ನೋಡಿ, ಅವನ್ ಸೈಕಲ್ಗೆ ಅವನ್ ಪಪ್ಪಿ ಕೊಡ್ತಾ ಇದ್ದಾನೆ. ಆಸೆ ಹೋದ್ಮೇಲೆ ಕೊಡ್ಸಿ. ಅದೇನ್ ಬೇಡ, ಗಲೀಜಾಗತ್ ಬಿಡ್ರಿ.
ಕಟ್ ಮಾಡಿ ತೆಗಿಕೆ ತೆಗೆದ್ಬಿಡು, ಆಗಲಿಲ್ಲ ಅದು ಕವರ್ ಅಲ್ಲಿರ್ಲಿ.
ಓ, ಆನವ್ ಎಕ್ಸೈಟ್ಮೆಂಟ್ ನೋಡ್ರಪ್ಪ. ಪೂಜೆ ಆಗ್ಬೇಕು.
ಪೂಜೆ ಮಾಡಿ.
ವಾ, ಕಳ್ರು ನಮ್ಗೆ ಹಿಂಗೆಲ್ಲ ಮಾಡ್ಲೇ ಇಲ್ಲ ನೋಡ ಕಳ್ರು.
ಮೊಮ್ಮಕ್ಳಿಗೆ ಮಾಡ್ತಾರೆ, ನೀವು ಎಲ್ಲಿದ್ರು ತಪ್ಪಿದ.
ಆದ್ರೆ
ಮಕ್ಳಿಗೆ ಮಾಡಲ್ಲ, ಮೊಮ್ಮಕ್ಳಿಗೆ ಮಾತ್ರ ಯಾವ ಮಾಡ್ತಾರೆ.
ನಮಗ್ ಸಿಕ್ಕಿರೋ ಅಷ್ಟೇ ಸಾಕಪ್ಪ. ನಮ್ ತರ ಜನರೇಷನ್ ಅಲ್ಲಿ ಸಾಧ್ಯನೇ ಇಲ್ಲ.
ಯಾರು ಇರಲ್ಲ ಅಕ್ಕ ಈ generation ಅಲ್ಲಿ. ನಾವೆಲ್ಲದಕ್ಕೂ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತೀವಿ, ಈಗಿನ ಕಾಲ ಯಾರು ಅಡ್ಜಸ್ಟ್ ಮಾಡ್ಕೊಂಡು ಹೋಗಲ್ಲ.
ಟೆನ್ಷನ್ ಆಗ್ತೈತ್ ನನ್ ಮಗಂಗ ನೋಡಿ, ತಲೆ ಎಲ್ಲ.
ಏನು ಮಾಡಿದ?
Cycle cycle cycle.
ಮಾಡಪ್ಪ
ಚೆನ್ನಾಗಿ ಮಾಡು.
ನನ್ನ ಸೈಕಲ್.
ಏ, ಮೊಮ್ಮಗ ಕೇಳ್ತವನ್, ಅವ್ರ ಅಜ್ಜಿಗ್ ಬೇರೆ ಕರ್ಕೊಂಡೋಗಿ ತೋರಿಸ್ಬಿಟ್ಟ ಅಲ್ಲಿ ಮಧ್ಯಾಹ್ನ.
ಹಾ.
ಅವ್ರ ಅಜ್ಜಿಗೆ ಒಂಥರ ಕರಡೆಲ್ಲ. ಅಯ್ಯೋ, ನಮ್ಮ ಪಪ್ಪ.
ಏ, ಹಂಗಾರೆ ನಮ್ಗೆಲ್ಲ ಕಳ್ಳೆ ಇಲ್ವಾ ಹಂಗಾರೆ?
ಹಂಗಲ್ಲ,
ಆರು ಆರು ನೋಡ.
ಅಯ್ಯೋ.
ಅದಿರ್ಲಿಲ್ಲ, ಇದು ಇರ್ಲೆ ಇದ್ರಲ್ಲಿ ಸಖತ್ತಾಗಿತ್ತು, ಹೋಗಿ ತಗೊಬಂದಿದ್ದು.
ಅಯ್ಯಪ್ಪ ಅಯ್ಯಪ್ಪೋ ಸ್ವಾಮಿ ಸ್ವಾಮಿಯಪ್ಪ ಅಯ್ಯಪ್ಪ ಶರಣಮಪ್ಪ ಅಯ್ಯಪ್ಪ.
ಯಾಕವ? ಖುಷಿ ಆಗೋಣ. ನಮ್ಗೆ ಇಲ್ಲಿ ಜಾಗ ಇಲ್ಲ ಅಂತ ತಾನೇ ನಾವು ಇದು ಹೋಲ್ಡ್ ಮಾಡಿದ್ದು.
ಓ, ಇಲ್ಲ ಇಲ್ಲ ಬಿಡಿ.
ಹಾ.
ಏ, ಕುತ್ಕೋ ಕುತ್ಕೋ.
ನಾನು ಕೊಡ್ತಾನೆ ಈಗ.
Clap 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 clap, super. ಏ, ಹಾ, ಏ,
ಬೆಲ್ಟ್ ಹಾಕ್ಬೇಕು, ಬೆಲ್ಟ್ ಬೆಲ್ಟ್ ಹಾಕ್ಲೇಬೇಕು.
ಆಯ್ತಾಯ್ತಾಯ್ತು, ಸೂಪರ್. ಸೆಕೆಂಡ್ ಹ್ಯಾಂಡ್ಲು ಅದು ಇದು.
ಅರ್ಜೆಂಟ್ ಅರ್ಜೆಂಟ್ ಏನಿತ್ತು ಅಂತ ಕೇಳವ.
That is Prabhavati.
ಏ, ಅವ್ನ್ ಕರ್ಕೊಂಡೋಗ್ ತೋರಿಸ್ತಾ ಕಣೆ ನನ್ನ.
ಕೇಳಿ.
ಅಮ್ಮಮ್ಮ ಬಾಯ್ಲಿ ನೋಡ್, ಬಾಯ್ಲಿ ಇಲ್ಲಿ ಸೈಕಲ್ ಅಂತ.
ಕರ್ಕೊಂಡೋಗಿ ತೋರ್ಸ್ಬಿಟ್ಟವನೆ ಹೋಗೋವಾಗ. ನಮ್ಗೆ ಅದ್ವೆಲ್ಲ ನಾವೆಲ್ಲ ನೋಡಿಲ್ಲ, ಅದಕ್ಕೆ ಗೊತ್ತಿಲ್ಲ.
ಅಲ್ಲ, ಅದನ್ನೆಲ್ಲ ಎಂಜಾಯ್ ಮಾಡ ಬುದ್ಧಿ ಬಂದೈತೆ ಈಗ ಅವನಿಗೆ.
ಹ್ಞೂ, ದೊಡ್ಡವನಾಗೋನಪ್ಪ. ನಾನೇನಂದೆ, ಅಮ್ಮ ಬೆಳಗ್ಗೆ ತೋರ್ಸೋಣ, ಇವಾಗ ಬೇಡ ಅಂತ. ಹೋಗ್ಯಲ್ಲೇ, ಈಗ್ಲೇ ಈಗ್ಲೇ ಪೂಜೆ ಮಾಡಿ ಈಗ್ಲೇ ಆಡ್ಸದೆ.
ಮನೇಲಿ ಹಾಕ್ತು.
ಅಯ್ಯಪ್ಪ, ಹಗ್ ಮಾಡು, ಹಗ್ ಮಾಡು ಆನವ್, ಹಗ್ ಮಾಡು. ಮಾ ಸೈಕಲ್. ಉಯ್ಶು ಶು ಶು. ನೀನು ಬಂಗಾರ ನೀನು.
ನಿಜವಾಗ್ಲೂ ನಾನು ಅಳ ಬಂದ್ಬಿಟ್ಟು, ಅವಳು ತಗ್ಗಣಗ ನಂಗೆ ತುಂಬಾ ಅಳ ಬಂದಂಗೆ ಆಗ್ಬಿಡುತ್ತೆ.
ಮನುಷ್ಯರಲ್ಲೇ ಎಷ್ಟು ಭೇದ ಭಾವಗಳು, ಆಮೇಲೆ ನೀ ಮೇಲೆ ನೀ ಕೆಳಗೆ ಅವೆಲ್ಲ ಇರುತ್ತೆ. ಮಕ್ಕಳಿಗೆ ಅದೆಲ್ಲ ಇರೋದೇ ಇಲ್ಲ. ಅದಕ್ಕೆ ಮಕ್ಕಳನ್ನ ದೇವ್ರ. ಈ ಎಫರ್ಟ್ ಇಂದ ಏನು ಅನ್ಕೊಂತಾರೆ, ಒಂದೇ ಒಂದ್ ಸಣ್ಣ ಎಫರ್ಟ್ ಇಂದ ಆನಂದ್ ಎಷ್ಟು ಖುಷಿ ಆಯ್ತು. ಅದನ್ನೇ ಹೇಳೋದು ನಾನು ಅವಾಗ್ಲೇ ಬರ್ತಾ ನಿಮ್ಮೆಲ್ರಿಗೂ ಹೇಳ್ದೆ, ಆ ಪ್ರೀತಿಲಿ ಆಕ್ಷನ್ ಇರ್ಬೇಕು, ಅವಾಗ್ಲೇ ಕನ್ವೆ ಆಗುತ್ತೆ ಪ್ರೀತಿ. ಅಂಡ್ ಎಲ್ಲಾರು ಎಲ್ಲಾರನು ಪ್ರೀತಿ ಮಾಡಿ ಖುಷಿ ಖುಷಿ.
ಖುಷಿ.
ಏನೂ ಇಲ್ಲ. ನನ್ನ ಪ್ರಕಾರ ದುಡ್ಡಿಂದಾನೇ ಎಲ್ಲ.
ಖಂಡಿತ ಇದು ದೊಡ್ಡ ಮನುಷ್ಯ ಸಂಪಾದನೆ ಮಾಡೋದು.
ಮತ್ತೆ ಪೀಂ ಪೀಂ ಮಾಡಮ್ಮ, ಪೀಂ ಪೀಂ ಮಾಡಮ್ಮ. ಓ, ಕ್ಲಾಪ್ ಮಾಡಿ ಎಲ್ರು. ಅಯ್ಯೋ, ಏನ್ ನಗು.
ಸರಿ, ಇಲ್ಲಿ ಸಾಕಾ? ಇಳಿತೀಯಾ ಕೆಳಗಡೆ? ನೋಡೋಣ ಅಂದ್ರೆ. ಹಾ, ಬಾ ಬಾ.
ಇನ್ನೊಂದ್ಸಲ ಕರಿ, ಇನ್ನೊಂದ್ಸಲ ಕರಿ.
ಬಾ ಬರ.
ಹೋಗ್ ಬಾಯ್ ನಾವ್ ಟಾಟಾ.
ಟಾಟಾ ಟಾಟಾ ಮಾಡೋ ಅಮ್ಮ.
ಅಲ್ಲ, ಸೈಕಲ್ ತಗೊಳ್ಳೋವಾಗ ಆಕ್ಚುಲಿ ನನಗೆ ಎಷ್ಟು ಖುಷಿ ಇತ್ತು ಗೊತ್ತಾ, ನಾನೇ ತಗೊಂತಾ ಇದೀನೇನೋ ಅನ್ನೋ ತರ ನನಗೆ ಸಾಕಾದಾಗಿತ್ತು. ಹೋಗು ತಗೊಂಡಿದ್ದು, ಇಷ್ಟು ದೊಡ್ಡವನಾಗೋದ್ನ, ಸೈಕಲ್ ತಗೊಳ್ಳೋಷ್ಟು ದೊಡ್ಡವನಾಗೋದ್ನ ನನ್ ಮಗ. ಓ, ಇದಾಗಿತ್ತು ಇವತ್ತಿನ ವಿಡಿಯೋ. ಆಕ್ಚುಲಿ ಸುಸ್ತಲ್ಲಿ ಬೇಜಾರೆಲ್ಲ ಎಲ್ಲ ಮರ್ತೇ ಹೋಯ್ತು. ತುಂಬ ಖುಷಿ ಆಯಿತು. ಫಸ್ಟ್ ಟೈಮ್ ಹೋಗಿ ಒಂದು ಸೈಕಲ್ ತಗೊಂಡಿದ್ದು ನಾನು, ಸೈಕಲ್ ಅಂಗಡಿಗೆ ಹೋಗಿ ತುಂಬ ಖುಷಿ ಆಯಿತು. Thank you so much ಅಮ್ಮ and papa for our next video ಒಂದಿಗೆ ಮತ್ತೆ ಸಿಗ್ತೀವಿ. ಅಲ್ಲಿವರೆಗೂ ಬಾಯ್.